ಹಾಯ್ ಹಲೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ಮಾರ್ನಿಂಗಿಂದನೇ ರೊಟೀನ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ದಿವಸ ಹೇಗೆಲ್ಲ ಹೋಗುತ್ತೆ ನೋಡೋಣ. ಆಲ್ರೆಡಿ ರೆಡಿ ಆಗಿದ್ದೀನಿ ನಾನು. ಇವತ್ತು ನಮ್ಮ ಅಜ್ಜಿ ಊರಿಗೆ ಹೋಗ್ಬಿಟ್ಟು ಹೋಗೋಣ ಅಂತ. ಯಾವ ಉದ್ದೇಶಕ್ಕೋಸ್ಕರ ಹೋಗ್ತಾ ಇದ್ದೀವಿ, ಏನು ಫಂಕ್ಷನ್ನ, ಏನು ಎಲ್ಲವನ್ನು ಕೂಡ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಈ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತು ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ. ಹೇಗಿತ್ತು ಏನು, ನಮ್ಮಜ್ಜಿ ಊರಿನ ವಾತಾವರಣ ಹೇಗಿರುತ್ತೆ ಎಲ್ಲವನ್ನು ಕೂಡ ಆದಷ್ಟು ವಿಡಿಯೋ ಮಾಡ್ಕೋತೀನಿ. ಅದಕ್ಕೆ ಕಮೆಂಟ್ ಮಾಡಿ, ಓಕೆನಾ? ನಮ್ಮ ಅಜ್ಜಿ ಊರು ಅಂತ ಅಂದರೆ ಅಮ್ಮನ ತವ್ರ ಮನೆ, ಅಮ್ಮನ ಅಮ್ಮನವ್ರಿಗೆ ನಾನು ಹೋಗ್ತಾ ಇರೋದು ಈಗ. ತುಂಬ ಖುಷಿ ಇದೆ. ಚಿಕ್ಕ ಮಗ, ನಾನು ಚಿಕ್ಕ ಹುಡುಗಿ ಇದ್ದಾಗೆಲ್ಲ ಸ್ಕೂಲ್ಗೆ ರಜೆ ಕೊಟ್ಟರೆ ಹಾಲಿಡೇಸಲ್ಲೆಲ್ಲ ಅಲ್ಲೇ ಜಾಸ್ತಿ ನಾನು ಟೈಮ್ ಸ್ಪೆಂಡ್ ಮಾಡಿದ್ದು. ತುಂಬ ಖುಷಿ ಆಗುತ್ತೆ ಆ ಊರಿಗೆ ಹೋಗೋದಕ್ಕೆ. ಈ ಸಂತೋಷನೇ <laughs> ಬರೋವರೆಗೂ ಇರಲಿ, ಮತ್ತು ಯಾವಾಗಲೂ ಕೂಡ ಇರಲಿ ಅಂತ ಕೇಳ್ಕೊತೀನಿ ನಾನು. ನಮ್ಮಜ್ಜಿ ನಮ್ಮಜ್ಜಿಗೆ ಈಗ ಸ್ವಲ್ಪ ಹುಷಾರು ತಪ್ತಾ ಇರ್ತಾರೆ ಆಗಾಗ. ಎಲ್ಲರನ್ನೂ ಕೂಡ ಆದಷ್ಟು ಪರಿಚಯ ಮಾಡಿಕೊಡ್ತೀನಿ, ಯಾರು ಏನು ಅಂತ ಅಂದ್ಬಿಟ್ಟು. ಮತ್ತು ಹಸ್ಬೆಂಡ್ಗೋಸ್ಕರ ಬೇಳೆ ಸಾಂಬಾರು ಬೇಗ ಕ್ವಿಕ್ಕಾಗಿ ಆಗೋ ಥರ ಬೇಳೆ ಸಾಂಬಾರು ಮಾಡಿದ್ದೆ ಮಾಡಿದ್ದೀನಿ.
ಸ್ವಲ್ಪ ನೈಟಿಂದು ರೈಸು ಸಾಂಬಾರು ಎರಡು ಮಿಕ್ಕೊಂಡಿದೆ, ಅದು ಲೈಟಾಗಿ ತಿಂದ್ಬಿಟ್ಟು ಹೋಗ್ತೀನಿ.
ಬೆಳಗ್ಗೆಯಿಂದ ಏನೆಲ್ಲ ಆಯಿತು ಅದನ್ನು ಸ್ವಲ್ಪ ಪುಟಾಣಿ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದಾಗಲೇ ಐದೂವರೆಗೆ ಎದ್ದೊಳ್ತಿದ್ದವಳು, ಇವತ್ತು ಆರು ಗಂಟೆ ಆಗಿಬಿಡ್ತು. ಚಳಿ ಇರೋದ್ರಿಂದ ಬೇಗ ಎದ್ದೊಳಕ್ಕೂ ಆಗಲ್ಲ. ಎದ್ದಿದ ತಕ್ಷಣ ಅಡುಗೆ ಮನೆಗೆ ಬಂದು ಫಸ್ಟು ಅಡುಗೆ ಮನೆಯೆಲ್ಲ ನೀಟಾಗಿ ಇನ್ನೊಂದ್ಸಲ ಎಲ್ಲ ಒರೆಸ್ಕೊತೀನಿ. ಸ್ಟವ್ವೆಲ್ಲ ಒರೆಸ್ಕೊಂಡು ಆದಮೇಲೆ ನಾನು ಶಾವಿಗೆ ಬಾತ್ ಮಾಡೋಣ ಅಂತ ಒಂದು ಪ್ಯಾಕೆಟ್ ತಂದಿದ್ರು ಹಸ್ಬೆಂಡು. ಹಬ್ಬದ ದಿವಸ, ಸಂಕ್ರಾಂತಿ ಹಬ್ಬದ ದಿವಸ ಅರ್ಧ ಪ್ಯಾಕೆಟ್ ಹಾಕಿ ಮಾಡಿದೆ, ಇನ್ನು ಅರ್ಧ ಹಾಗೆ ಇತ್ತು. ಹಾಗಾಗಿ <clears throat> ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾಲ್ಕು ಬೌಲ್ ಆಯಿತು, ನಾಲ್ಕು ಜನಕ್ಕೂ ಸಾಕಾಗುತ್ತೆ. ಅಂದರೆ ಇದು ಹೆಚ್ಚಲ್ಲ ಜಾಸ್ತಿ. ಈಗ ಬೇರೆ ಏನಾದರೂ ಆದರೆ ಅವಲಕ್ಕಿ ಆದರೆ ಒನ್ ಟು ಡಬಲ್ ಆಗುತ್ತೆ ಮಾಡಿದ ತಕ್ಷಣ. ಇದು ಹಂಗಲ್ಲ, ನಾವು ಎಷ್ಟು ಮಾಡಿರ್ತೀವೋ ಅಷ್ಟೇ ಇರುತ್ತೆ. ಯಾವ ರೀತಿ ಮಾಡೋದು ಅಂತ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾನಿಲ್ಲಿ ನಾಲ್ಕು ಬೌಲ್ನಷ್ಟು ಶಾವಿಗೆ ತೊಗೊಂಡಿದ್ದೀನಿ. ಶಾವಿಗೆ ತೊಗೊಂಡು ಬಿಸಿನೀರು, ಕಾಯಿಸಿರೋ ಬಿಸಿನೀರಿಗೆ ಹಾಕ್ಕೊಂಡು ಒಂದು ನಿಮಿಷ ಸಾಕು ಅನಿಸುತ್ತೆ. ಒಂದು ನಿಮಿಷ ಅದು ಇನ್ನು ಬೇಯಬೇಕು, ಇನ್ನು ಫಿಫ್ಟಿ ಪರ್ಸೆಂಟ್ ಬೇಯಬೇಕು ಅಂದಾಗ ತಗೊಂಡು ಈ ಥರ ನಾವು ಏನು ಕಾಳು ಸೋಸೋಕ್ಕೆ ಅಂತ ಜಾಲರಿ ಇಟ್ಕೊಂಡಿರ್ತೀವಲ್ಲ, ಅದರೊಳಕ್ಕೆ ನೀರನ್ನೆಲ್ಲ ಸೋರ್ಕೋಬೇಕು. ಸೋರ್ಕೊಂಡು ಅದ್ರ ಪಾಡಿಗೆ ಅದೆಲ್ಲ ಡ್ರೈ ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ ನಾವು ಒಂದು ಕಡೆ ಒಗ್ಗರಣೆ ಹಾಕ್ಕೊಂಡ್ರು ನಡೆಯುತ್ತೆ. ಒಗ್ಗರಣೆ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದು ಬಿಸಿ ಆದಮೇಲೆ ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಉದ್ದಕ್ಕೆ ಹೆಚ್ಚಿಟ್ಕೊಂಡಿರೋಂಥ ಮೂರು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಇಲ್ಲದೇದ ಕಾರಣ ನಾನು ಒಣಮೆಣ್ಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ಯಾವ್ದು ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಮತ್ತು ಒಂದು ಸ್ವಲ್ಪ ಖಾರ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಟೊಮೊಟೊ ಸೇರಿಸ್ಕೊಂಡು ಟೊಮೊಟೊ ಸ್ವಲ್ಪ ಸಾಫ್ಟ್ ಆದಮೇಲೆ ಏನು ತರಕಾರಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ, ಅಂದರೆ ತುಂಬ ಸಣ್ಣಗೆ ಹೆಚ್ಚಿಟ್ಕೊಂಡ್ರೂ ಪರವಾಗಿಲ್ಲ, ಅದು ಬರೀ ಆಯಿಲಲ್ಲೇ ಬೇಯಬೇಕಲ್ಲ, ಹಂಗಾಗಿ ಸ್ವಲ್ಪ ನಾನು ಲಿಡ್ ಕ್ಲೋಸ್ ಮಾಡಿದೆ. ಒಂದೇ ಒಂದು ನಿಮಿಷದಷ್ಟು ಲಿಡ್ ಕ್ಲೋಸ್ ಮಾಡಿದ್ದಕ್ಕೆ ಅದೆಲ್ಲ ಬಾಡ್ಕೊಂಡಿತ್ತು, ಸಾಫ್ಟಾಗಿತ್ತು. ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆಗಲೇ ಒಗ್ಗರಣೆಗೆ ಹಾಕೋಬೇಕಾಗುತ್ತೆ. ಹಾಕ್ಕೊಂಡು ನಾವೇನು ಬೇಯಿಸಿಟ್ಕೊಂಡಿದ್ವಿ ಶಾವಿಗೆ ಅದನ್ನು ಕೂಡ ಇಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಏನು ಅಂದರೆ ಇಲ್ಲಿ ಶಾವಿಗೆ ಬೇ ಬೇಯಿಸಿದ ಮೇಲೆ ಒಂದು ನಿಮಿಷ ಬೇಯಿಸಿದ್ರೂ ಸಾಕು, ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಿದೆ ಅಂದರೂ ಸಾಕು. ಯಾಕೆ ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಫಸ್ಟ್ ಟೈಮ್ ಮಾಡೋರು ಸ್ವಲ್ಪ ಚೆನ್ನಾಗಿ ಬೇಯಲಿ ಅನ್ನೋ ಥರ ಬಿಟ್ಬಿಟ್ಟಾಗ ಅದು ಸೋಸ್ಕೊಂಡಾಗೂ ನೀರೆಲ್ಲ ಖಾಲಿ ಮಾಡಿದಾಗಲೂ ಏನೂ ಆಗಲ್ಲ. ಮತ್ತು ಇಲ್ಲಿ ನಾವು ಒಗ್ಗರಣೆ ಮಾಡ್ಕೋತೀವಲ್ಲ, ಆವಾಗ ಸ್ವಲ್ಪ ನಮ್ಗೆ ಕಷ್ಟ ಆಗುತ್ತೆ, ಉದುದ್ರಾಗಿ ಸಿಗೋದಿಲ್ಲ. ನಮ್ಮದು ತುಂಬ ಚೆನ್ನಾಗಿ ಬಂದಿತ್ತು ಉದುದ್ರಾಗಿ. ನೆಕ್ಸ್ಟು ಅದಾಗಿದ ತಕ್ಷಣ ಮತ್ತೆ ಇನ್ನೊಂದು ಕಡೆ ಇಟ್ಕೊಂಡಿದ್ದೀನಿ.
ಮಕ್ಕಳಿಗೆಲ್ಲ ಬಾಕ್ಸ್ ಹಾಕಿ ಕಳಿಸ್ಬಿಟ್ಟು ಆದಮೇಲೆ ಇದು ನಾನು ರೆಡಿ ಆದಮೇಲೆ ಹಸ್ಬೆಂಡ್ಗೋಸ್ಕರ ಬೇಳೆ ಸಾಂಬಾರು ಕ್ವಿಕ್ಕಾಗಿ ಆಗೋ ಥರ ಮಾಡಿಬಿಟ್ಟು ಹೋಗೋಣ ಅಂತ. ಇದನ್ನು ಜಾಸ್ತಿ ಏನು ಕಷ್ಟ ಇಲ್ಲ. ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಇದಕ್ಕೂ ಸಾಸಿವೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಒಂದು ಈರುಳ್ಳಿ ಎರಡು ಟೊಮೊಟೊ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬೇಳೆ ನಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಬೇಳೆ ಹಾಕ್ಕೊಂಡು ಸಾಂಬಾರು ಪೌಡ್ರು ಒಂದು ಎರಡು ಮೂರು ಸ್ಪೂನಷ್ಟು ಸಾಂಬಾರು ಪೌಡ್ರ್ ಹಾಕ್ಕೊಂಡು ಇಲ್ಲಿ ಬಿಸಿನೀರಾದರೂ ಆಗಲಿ ತಣ್ಣೀರಾದರೂ ಆಗಲಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಒಂದೆರಡು ವಿಷಿಲ್ ಬಂತು ಅಂದರೆ ಕ್ವಿಕ್ಕಾಗಿ ಬೇಳೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಅದು ರೆಡಿ ಆಗಿದ್ದ ತಕ್ಷಣ ನಾನೇನು ಮಾಡಿಕೊಂಡೆ, ಫುಲ್ ಇನ್ನೊಂದ್ಸಲ ಎಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಎಲ್ಲಾದರೂ ಹೋಗಬೇಕು ಅಂದರೆ ಹೆಣ್ಮಕ್ಳು ಅಷ್ಟೇ ಅಲ್ವಾ, ಕ್ಲೀನ್ ಮಾಡ್ಕೊಳ್ಳೋಣ, ಅದು ಮಾಡೋಣ ಇದು ಮಾಡೋಣ ಒಂದೊಂದೇ ಮಾಡ್ಕೊತಾ ಇರ್ತೀವಿ. ಫುಲ್ ಮನೆ ಕ್ಲೀನ್ ಆಯಿತಾ ಅಂತ ನೋಡಿಕೊಂಡು ಹೊರಡೋಷ್ಟೊತ್ತಿಗೆ ಸಾಕಾಗ್ಬಿಡುತ್ತೆ. ಮತ್ತು ಇಲ್ಲಿ ನಾನು ಕೂಡ ಸ್ನಾನ ಮಾಡ್ಕೊ ಬಂದಿದ್ದ ತಕ್ಷಣ ಫಸ್ಟು ಅಡುಗೆ ಅಡುಗೆ ಮನೆಗೆ ಹೋದೆ. ಮತ್ತೆ ಇನ್ನೊಂದ್ಸಲ ಮುಖಕ್ಕೆ ನೀರು ಹಾಕ್ಕೊಂಡು ಲೋಷನ್ ಹಾಕ್ಕೊಂಡು ಆದಮೇಲೆ ಕ್ರೀಮ್ ಹಾಕ್ಕೊಂಡು ನಾನು ರೆಡಿಯಾಗಿ ದೇವ್ರ ಪೂಜೆ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಲಕ್ಷಣವಾಗಿ ಕಾಣ್ತಿತ್ತು ದೇವರು. ದೇವ್ರ ಪೂಜೆ ಮಾಡಿಕೊಂಡು ಆ ಅಕ್ಕನ ಮನೆ ಹತ್ರ ಹೋಗೋಣ. ಮತ್ತು ಏನು ಗೊತ್ತಾ, ಅಕ್ಕ ಕೆಲ್ಸಕ್ಕೆ ಹೋಗಿದ್ರು. ಕೆಲಸ ಮಾಡಿಬಿಟ್ಟು ಒಂದು ಹಾಫ್ ಆನ್ ಅವರ್ ಬರ್ತೀನಿ ಅಂತ ಅವರು ಹೋಗಿದ್ರಲ್ಲ, ಅಷ್ಟೊತ್ತಿಗೆ ನನಗೂ ಮನೆ ಕೆಲಸ ಎಲ್ಲ ಮಾಡೋದಕ್ಕೆ ಈಸಿ ಆಯಿತು. ಅವರು ಹೋಗ್ಬಿಡೋಣ ಬೇಗ ಅಂದಿದ್ರೆ ನನಗೂ ಕಷ್ಟ ಆಗ್ತಿತ್ತು. ನನ್ನ ಮಗಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ನಾವು ಹೋಗಿದ್ದು. ಸಂಜೆ ಅಣ್ಣ ಅಕ್ಕನ ಮಕ್ಕಳನ್ನ ನನ್ನ ಮಕ್ಕಳನ್ನ ಇಬ್ಬರೂ ಮೂರು ಜನ ಕರ್ಕೊಂಡು ಬರ್ತಾರೆ ನಿಧಾನಕ್ಕೆ, ಅಣ್ಣನ ಕೆಲ್ಸಕ್ಕೆ ಹೋಗಿದ್ರಲ್ಲ ಅಂದ್ಬಿಟ್ಟು ನನ್ನ ಮಗನೊಬ್ಬನ್ನ ಕರ್ಕೊಂಡು ನಾನು ಅಕ್ಕ ಇಬ್ಬರು ಬಸ್ಸಲ್ಲೇ ಹೋದ್ವಿ. ಬಸ್ಸಲ್ಲಿ ಹೋಗಿ ಅಲ್ಲಿ ಇಳಿದ್ಬಿಟ್ಟು ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗ್ತಾ ಇದ್ವಿ. ಆದಮೇಲೆ ನಮ್ಮ ಮಾಮನ ಮಗ ಬಂದರು. ಹೋಗಿ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ರೆಡಿ ಮಾಡಿಕೊಂಡು ಅಷ್ಟೊತ್ತಿಗೆ ಅಮ್ಮ ಬೆಳಗ್ಗೆನೇ ಹೋಗಿದ್ರು. ನಮ್ಮಮ್ಮ ಬೆಳಗ್ಗೆನೇ ಹೋಗಿ ಎಲ್ಲ ಖಾರ ಎಲ್ಲ ಚೆನ್ನಾಗಿ ರುಬ್ಕೊಂಡು ಎಲ್ಲ full A to Z ready ಮಾಡ್ಕೊಂಡಿದ್ರು. ಒಗ್ಗರಣೆ ಮಾತ್ರ ನಾವು ಮಾಡ್ಕೊಂಡ್ವಿ, ಯಾಕಂದರೆ ಸ್ವಲ್ಪ ಕೈ ಸುಟ್ಕೊಂಡ್ಬಿಟ್ರು. ಹಂಗಾಗಿ ಅಮ್ಮ ಏನು ಮಾಡಲಿಲ್ಲ. ಆದಮೇಲೆ ಒಗ್ಗರಣೆ ಎಲ್ಲ ನಾವೇ ಮಾಡ್ಕೊಂಡ್ವಿ. ಒಂದು ಮರಿ ಫುಲ್ಲು ಒಂದು ಮರಿ ತೊಗೊಂಡಿದ್ರು ಅಣ್ಣ. ಸೊ ಜಾಸ್ತಿ ಜನ ಬರ್ತಾರೆ, ಸಾಕಾಗೋದಿಲ್ಲ ಮಟನ್ ತಗೊಂಡ್ರೆ ಅಂದ್ಬಿಟ್ಟು ಇಪ್ಪತ್ತೈದು ಕೆ ಜಿ ಮರಿನೇ ಹಿಡ್ಕೊಂಡು ಬಂದು ಅಲ್ಲೇ ಮಾಗಡಿಲೇ ಕಟ್ ಮಾಡಿಸ್ಕೊಂಡು ಮಟನ್ ತೊಗೊಂಬಂದಿದ್ರು. ಒಂದು ಮಿನಿಮಮ್ ಒಂದು ಎಂಟತ್ತು ಕೆ ಜಿ ಮೇಲಿತ್ತು ಅನಿಸುತ್ತೆ ಚಿಕನ್ನು. ದೊಡ್ಡ ಪಾತ್ರೆಯಲ್ಲೇ ಮಾಡ್ತಾಯಿದ್ವಿ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರಂತೂ, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಶುಕ್ರವಾರ ಮಾಡ್ಕೊಂಡಿದ್ದು ನಾವು. ಮುನಿಯಪ್ಪ ಮಾಡಿದರು ಅಣ್ಣಾರ ಮನೆ. ವರ್ಷಕ್ಕೊಂದ್ಸಲಿ ಮುನಿಯಪ್ಪ ಮಾಡೇ ಮಾಡ್ತಾರೆ. ಅಂದರೆ ನಮ್ಮಜ್ಜಿ ಊರಲ್ಲಿ ಊರಹಬ್ಬ ಮಾಡೋದು ಕಡಿಮೆ, ಹಂಗಾಗಿ ಅಣ್ಣ ಹೋಗಿರ್ತಾರೆ. ಈಗ ಎಲ್ಲರೂ ದೊಡ್ಡಪ್ಪ ದೊಡ್ಡಮ್ಮ ಕರೆದವ್ರಿಗೆಲ್ಲ ಹಬ್ಗಳಿಗೆಲ್ಲ ಹೋಗಿರ್ತಾರಲ್ಲ, ನಾವು ಇಷ್ಟು ಮಾಡಿಲ್ಲ ಅಂತ ಅಂದರೆ ಹೇಗೆ ಅಂದ್ಬಿಟ್ಟು ಅವರು ಮುನಿಯಪ್ಪನೇ ಜೋ ಸ್ವಲ್ಪ ಜೋರಾಗಿ ಮಾಡ್ಕೊತಾರೆ ಹಬ್ಬದ ಥರ. ಈ ಮನೆ ಬಂದ್ಬಿಟ್ಟು ಈಗ ದನಿನ ಮನೆ ಯೂಸ್ ಮಾಡ್ತಿದ್ದಾರೆ. ಅವಾಗೆಲ್ಲ ನಾವು ಬೆಳ್ದು ಹುಟ್ಟಿ ಬೆಳೆದಿದ್ದಂಥ ಮನೆ ಇದು.
ಹಳೆ ಮನೆ ಅಂತ ಕರಿತೀವಲ್ಲ ಆ ರೀತಿ. ಅಲ್ಲಿ ಅದನ್ನ ಈಗ ದನಿನ ಮನೆ ಮಾಡ್ಕೊಂಡಿದ್ದಾರೆ. ಈಗ ಅವರು ನಮ್ಮ ಅಕ್ಕನ ಮದುವೆ ಟೈಮಲ್ಲಿ ಕಟ್ಕೊಂಡ್ರು. ಇದು ನಮ್ಮ ಮಾಮ, ಒಬ್ಬೊಬ್ಬರನ್ನೇ ತೋರಿಸ್ತೀನಿ, ಯಾರು ಕಣ್ಣಿಗೆ ಕಾಣಿಸ್ತಾರೋ ವಿಡಿಯೋದಲ್ಲಿ ಅವ್ರನ್ನ ತೋರಿಸ್ತೀನಿ. ನಮ್ಮ ಮಾಮ ತಲೆಗೆ ಎಣ್ಣೆ ಹಚ್ತಾ ಇರೋದು ನಮ್ಮ ಮಾಮನ ಸೊಸೆ, ನನ್ನ ಮಗಳು ಹಚ್ಚಿಸ್ಕೊತಾ ಇದ್ದಾರೆ. ಅದು ಬಂದ್ಬಿಟ್ಟು ನಮ್ಮ ಮಾವ ನಮ್ಮ ಮಾಮ ಇದ್ದಾರಲ್ಲ ಅವ್ರ ಅತ್ತೆ, ಅವ್ರ ಮಿಸ್ಸಸ್ ಅವರ ಅಮ್ಮ, ನಮ್ಮ ಅಕ್ಕ, ಮತ್ತೆ ತಿರ್ಗಾ ನಮ್ಮ ಮಾಮನ ಸೊಸೆ, ನಮ್ಮ ಅಣ್ಣ, ನಮ್ಮ ಅಣ್ಣನ ಫ್ರೆಂಡ್ಸು, ನಮ್ಮ ಮಾಮನ ಫ್ರೆಂಡ್ಸು ಎಲ್ಲ ಕೂತಿದ್ದಾರೆ. ನಮ್ಮ ದೊಡ್ಡಮ್ಮ ಹೋಗ್ತಾ ಇದ್ದಾರೆ ಮುಂದೆ, ನಮ್ಮ ಆಂಟಿ ಹಿಂದೆ ಹೋಗ್ತಿದ್ದಾರೆ. ಒಬ್ಬೊಬ್ಬರನ್ನೇ ಕ್ಯಾಮ್ರಾದಲ್ಲಿ ತೋರಿಸೋಣ ಅಂದರೆ ಅವ್ರು ಸ್ವಲ್ಪ ನಾಚ್ಕೊತಾರೆ, ವೀಡಿಯೋಗೆ ಬರೋದಿಲ್ಲ. ನಮ್ಮ ದೊಡ್ಡಮ್ಮನ ತೋರಿಸ್ತಾ ಇದ್ದೀನಿ ನೋಡಿ, ಹೂವು ಬಿಡಿಸ್ತಾ ಇದ್ದಾರೆ. ಇದೆಲ್ಲ ಅವ್ರದ್ದೇ. ಒಂದು ಮೂರರಿಂದ ನಾಲ್ಕು ಎಕರೆಯಷ್ಟು ಅವ್ರದ್ದು ಜಮೀನಿದೆ. ಈಗ ಅಣ್ಣ ಎಲ್ಲ ಅಡಿಕೆ ತೋಟ ಹಾಕಿದ್ದಾರೆ, ಮತ್ತು ತೆಂಗಿನ ತೋಟ ಹಾಕಿದ್ದಾರೆ. ಈಗ ಸ್ವಲ್ಪ ಎಲ್ಲ ಬುದ್ಧಿ ಉಪಯೋಗಿಸಿ ಈ ಥರ ಗಿಡ ನೆಟ್ಟರೆ ಮುಂದೆ ಫಲ ಅಂತೂ ಕೊಟ್ಟೇ ಕೊಡುತ್ತೆ ಅಂತ ಉದ್ದೇಶಕ್ಕೋಸ್ಕರ ಎಷ್ಟು ವರ್ಷ ದುಡಿಯೋಕ್ಕಾಗುತ್ತೆ, ನಮಗೂ ಸ್ವಲ್ಪ ರೆಸ್ಟ್ ಬೇಕಲ್ಲ ಬಾಡಿಗೆ, ನಾವು ಕುತ್ಕೊಂಡು ತಿನ್ನಬೇಕು ಅನ್ನೋಷ್ಟು ಅವ್ರಿಗೆ ಅನಿಸಿದ್ದೆ. ಈಗ ಎಲ್ಲ ಅಡಿಕೆ ತೋಟ ಕಟ್ಟಿದ್ದಾರೆ. ಇದು ನಾವು ಚಿಕ್ಕದ್ರಿದ್ದಾಗಿಂದನೇ ಕಟ್ಟಿದಂಥ ಅಡಿಕೆ ತೋಟ. ಈಗ ಅಣ್ಣ ಅದೇ ಅಂತಿದ್ರು, ಈಗ ಲೀಸ್ಗೆ ಹಾಕಿದ್ರು ಎರಡೂವರೆ ಕೊಟ್ಟೆ ಕೊಡ್ತಾರೆ ಅಂತ. ಈಗ ಮತ್ತೆ ತಿರ್ಗಾ ಒಂದು ಮಿನಿಮಮ್ ಒಂದು ಒಂದು ಎಕರೆಗೆ ಹಾಕಿದ್ದಾರೆ ಮತ್ತೆ. ಅಣ್ಣ ಅದೇ ಕೇಳ್ತಿದ್ದೆ ನಾನು, ಎಲ್ಲವನ್ನು ಸೇರಿಸಿದ್ರೆ ಎಷ್ಟು ಸಿಗುತ್ತೆ ನಿನಗೊಂದು ಹತ್ತು ವರ್ಷ ಕಳ್ಕೊಂಡು ಹತ್ತು ವರ್ಷ ನೀನು ವೆಯ್ಟ್ ಮಾಡಿದ್ರೆ ಎಷ್ಟು ಸಿಗುತ್ತೆ ಅಂದಿದ್ದಕ್ಕೆ ಮಿನಿಮಮ್ ಅಂದರೂ ಒಂದು ಎಂಟರಿಂದ ಒಂಬತ್ತು ಲಕ್ಷಕ್ಕೆ ನಾವು ಭೋಗ್ಯಕ್ಕೆ ಹಾಕ್ಬೋದು ವರ್ಷಕ್ಕೊಂದ್ಸಲಿ ಅಂದರು. ಆದಮೇಲೆ ಅಲ್ಲೇ ಬಿಟ್ಟಿದ್ದಂತಹ ಬಾಳೆಹಣ್ಣಿನ ಗೊನೆನೂ ಕೂಡ ಕಟ್ ಮಾಡ್ಕೊಂಡ್ವಿ, ಎರಡು ಗೊನೆ ಇತ್ತು. ಅಲ್ಲೇ ಎಳ್ನೀರು ಕುಡ್ಕೊಂಡು ಮನೆಗೆ ಬಂದ್ವಿ. ಬ್ಯಾಲ್ದಣ್ಣು ಅಂತ ಅವಾಗ ಚಿಕ್ಕದ್ರ ಮೆಮೊರಿ ಎಲ್ಲ ನೆನಪಾಗ್ಬಿಡ್ತು ನನಗೆ. ನಮ್ಮ ಹೊಲ್ದತ್ರ ಇತ್ತು ಬಾಳೆನಳ್ಳಿಲಿ, ನಮ್ಮ ಹೊಲ್ದತ್ರ ಇದ್ದಿದ್ದು. ಹೋಗಿ ಬೆಳಗ್ಗೆನೇ ಯಾರು ಕಿತ್ಕೋಬಾರ್ದು ಅಂತ ಓಡೋಗಿ ಬೆಳಗ್ಗೆನೇ ಐದು ಗಂಟೆ ರಾತ್ರಿಗೆ ಹೋಗಿ ಎತ್ಕೊಂಬತ್ತಿದ್ದೆಲ್ಲ ಮೆಮೊರಿ ನನಗೆ ತುಂಬ ಇಷ್ಟ ಆಯಿತು. ಅದನ್ನು ಕೆಚ್ಕೊಂಡು ತಿನ್ನೋಕೆ ಹೋದ್ವಿ. ಅಷ್ಟೊತ್ತಿಗೆ ಅಕ್ಕ ಬಂದ್ಬಿಟ್ಟು ಕೊಡಿ ಜ್ಯೂಸ್ ಮಾಡ್ತೀನಿ ಅಂತ ಇಸ್ಕೊಂಡೋಗಿ ಜ್ಯೂಸ್ ಮಾಡಿಕೊಟ್ರು. ಆಂಟಿ, ದೊಡ್ಡಮ್ಮ, ದೊಡ್ಡಪ್ಪ ಎಷ್ಟು ಹೇಳಿದ್ರು ಕೇಳಲಿಲ್ಲ ನಮ್ಮ ಮಾಮ ಎಲ್ಲ. ಒಬ್ಬಟ್ಟು ಮಾಡ್ಕೊಂಡು ತಿಂದ್ಬಿಟ್ಟೆ ಹೋಗಿ ಅಂತ ಅಂದ್ಬಿಟ್ಟು ಒಬ್ಬಟ್ಟಿಗೆಲ್ಲ ಐಟಮ್ ತಂದು ಕೊಟ್ಟರು. ನಾವು ಒಬ್ಬಟ್ಟು ಮಾಡಿಕೊಂಡು ರಸಮ್ ಮಾಡಿ ರೈಸ್ ಮಾಡಿಕೊಂಡು ಊಟ ಮಾಡಿದ್ವಿ. ನಮ್ಮ ಅಜ್ಜಿ ಊರಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹೇಗಿತ್ತು ಏನು ಅಂತ ಕಮೆಂಟ್ ಮಾಡಿ. ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, love you all, bye friends.